ಯಾವುದು ಕೂಡ ಬುರುಡೆ ಆಗಲಿ ಏನೇ ಆಗಲಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟು ಬಂದಿದ್ದೀನಿ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಬಂದು ಉತ್ತರ ಕೊಟ್ಟು ಹೋಗಿದ್ದಾರೆ. ಅರೆಸ್ಟ್ ಆಗ್ತಿದ್ವಿ ಇಷ್ಟೊತ್ತಿಗೆ ನಾವು. ಸುಳ್ಳು ಹೇಳಿ ನಮಗೆ ಜೈಲಿಗೆ ಹಾಕ್ತಾರ, ನಾವು ಆಂಟಿಸಿಪೇಟರಿ ತಗೊಳಲ್ಲ. ಜೈಲಿಗೆ ಹಾಕ್ತಾರ, ಹಾಕ್ಲಿ. ಅವತ್ತು ಡೆಡ್ ಬಾಡಿ ಬೀಳ್ತದೆ, ಅವತ್ತೇ ದಫನ್ ಮಾಡ್ತಾರೆ. 302 ಮರ್ಡರ್ ಕೇಸ್ ಮಾಡ್ತಾರೆ, ಅವತ್ತೇ ದಫನ್ ಮಾಡ್ತಾರೆ. ಸೊ ಅವು ಎಲ್ಲವೂ ಕೂಡ ಚರ್ಚೆಯ ವಿಷಯ ಆಗಬೇಕು. ಇಂತಲ್ಲಿ ಸಾಕಷ್ಟು ಜನ ಸತ್ತು ಹೋಗಿದ್ದಾರೆ, ಅದರ ದಾಖಲೆಗಳು ಇದೆ. ಆನಂತರ ಅದರಲ್ಲಿ ಅವ್ಯವಹಾರ ನಡೆದಿದೆ. ಅವ್ಯವಹಾರ ಅಂತ ಹೇಳಿದ್ರೆ ಆ ಫೋರ್ಜರಿ ನಡೆದಿದೆ. ಆಗಲೇ ತಾವು ಕೇಳಿದ್ರಲ್ಲ, ಫೋರ್ಜರಿ ನಡೆದಿದೆ. ಯಾರ್ದೋ ಸಹಿ ಯಾರ್ದೋ ಮಾಡಿ ಹೆಣವನ್ನ ಹೂತಾಕಿದ್ದಾರೆ. ಅಪ್ಪ ಮಗಳದು, ಅಪ್ಪಂದು ಅಸಹಜ ಸಾವು, ಮಗಳದು ಕೊಲೆ, ಯಾವ ತನಿಖೆನೂ ಆಗಲ್ಲ. ಇದು ದೇವಸ್ಥಾನಕ್ಕೆ ಅಪಚಾರನ? ಏನೋ ಸುರೇಶ್ ಕುಮಾರ್ ಅವರು ಅದನ್ನ ಹೇಳ್ತಾ ಇದ್ದೀರಾ ನೀವು? ಸುರೇಶ್ ಕುಮಾರ್ ಅವರು, ಆರ್ ಅಶೋಕ್ ಅವರು 2 ವರ್ಷದಿಂದ ಯಾರವರು ಇಲ್ಲಿ ಮಾನ್ಯ ಶಾಸಕರು ಹೇಳಿದ್ದನ್ನ ಕಟ್ಟು ಪೇಸ್ಟು ಮಾಡಿದ್ರು. ಇದೇ ಕಟ್ಟು ಪೇಸ್ಟು ಎಡಿಟು, ಅದಕ್ಕೆ ನಾವು ಉತ್ತರ ಕೊಡಕ್ಕಾಗಲ್ಲ. SITಗೆ ನನಗೆ ಕರೆದಿದ್ರು. SIT ಕಚೇರಿ ಮೆಟ್ಲು ಹತ್ತಿದ ಕೂಡಲೇ ಎದೆ ಡವ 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 ಅನ್ನಕ್ಕೆ ಶುರು ಆಯಿತು. ಒಳಗಡೆ ಹೋದ ತಕ್ಷಣವೇ ಜಗತ್ತಿನ ಭೂಪಟ ತೋರಿಸಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ ಜಗತ್ತಿನಲ್ಲಿ ಅಂತ ಕೇಳಿದರು. ನಾನು ಒಂದು ನಂಬರ್ ಕೊಟ್ಟೆ. ಆಮೇಲೆ ಮತ್ತೆ ಭೂಪಟ ತೋರಿಸಿ ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ ಅಂತ ತೋರಿಸಿದ್ರು, ಕೇಳಿದರು. ಆಮೇಲೆ ಯಾವ್ಯಾವ ಮೌಲ್ವಿ, ಯಾವ್ಯಾವ ಶೇಖ್, ಯಾವ್ಯಾವ ಪಾದ್ರಿ ದೇವಸ್ಥಾನವನ್ನು ಹಾಳು ಮಾಡೋದಕ್ಕೆ ಎಷ್ಟೆಷ್ಟು ದುಡ್ಡು ಕೊಟ್ಟರು ಅಂತ ಕೇಳಿದರು. ಅದನ್ನು ಪೂರ್ತಿಯಾಗಿ ನಾನು ಹೇಳಿದೆ.
ದಾಖಲೆ ಕೊಟ್ಟರು ಸರ್ ಅದಕ್ಕೆ?
ಯಾವುದು ಅಲ್ಲ, ಅವ್ರು ಕೇಳಿದರು, ಅದು ಎಕ್ಸೆಲ್ ಶೀಟಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ.
ಅದಕ್ಕೆ ದಾಖಲೆ.
ಆಮೇಲೆ ಬುರುಡೆ ಯಾವ ಶೋರೂಮ್ ಇದ್ರ ತಂದಿದ್ದೀರಿ ಅಂತ ಕೇಳಿದರು. ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಅಂತ ಕೇಳಿದರು. ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ, ಆ ಪೇಂಟರ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಬಂದಿದೆ. ಇಷ್ಟೇ ಅಲ್ಲ? ಅಲ್ಲ, ಇಷ್ಟೇ ಅಲ್ಲ ಸರ್, ಕಳೆದ 2 ತಿಂಗಳಿನಿಂದ ನಿಜವಾದ ಘಟನೆಗಳು ಏನು ನಡೆದಿದೆ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಬಗ್ಗೆ ನಮಗೆ ಪ್ರೀತಿ ಇದೆ. 2 ತಿಂಗಳಿಂದ ನಾನು ನೋಡ್ತಾ ಇದ್ದೇನೆ, ಮಳೆ ಇರಲಿ ಬಿಸಿಲಿರಲಿ ಎಲ್ಲ ಕಡೆ ನೀವು ಓಡಾಡಿ ವರದಿ ಮಾಡ್ತಾ ಇದ್ದೀರಿ. ವಾಸ್ತವ ವರದಿಯನ್ನು ಮಾಡಿ. ನಮ್ಮ ಮೇಲೆ ಏನಾದರೂ ಕಾನ್ಸ್ಪಿರಸಿ ಇತ್ತಂತ ಹೇಳಿದ್ರೆ, ಈಗ ಹೇಳಿದ್ನಲ್ಲ ನೀವು, ಅದೇ ಬೇಕು ತಾನೆ ಕಾನ್ಸ್ಪಿರಸಿ. ದೇವಸ್ಥಾನ ಹಾಳು ಮಾಡೋಕೆ ದುಡ್ಡು ತಗೊಂಡ್ರು, ಮುಸ್ಲಿಂ ರಾಷ್ಟ್ರದಿಂದ ದುಡ್ಡು ಬಂತು, ಬುರುಡೆ ಯಾವನೋ ಕೊಟ್ಟನಂತೆ. ಯಾವುದು ಕೂಡ ಬುರುಡೆ ಆಗಲಿ ಏನೇ ಆಗಲಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟು ಬಂದಿದ್ದೀನಿ. ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ ನಾವು. ಆ ನಂತರ ಯಾವುದೇ ಒಬ್ಬ ವ್ಯಕ್ತಿ ಇವತ್ತಿನ ಕಾಲದಲ್ಲಿ ಮೊಬೈಲ್ ಇದ್ದಂಥ ಸಂದರ್ಭದಲ್ಲಿ ಸುಳ್ಳು ಹೇಳಕ್ಕಾಗಲ್ಲ. ನಾನು ಅಲ್ಲಿದ್ದೆ, ಯಾರೋ ಇದ್ರು ಹೇಳಕ್ಕಾಗಲ್ಲ. ಸೊ ಅದು ಏನೇ ಇದ್ರೂ ಕೂಡ ನಾವು ಹೇಳಿದ್ದೀವಿ. ಮತ್ತು SITನೂ ಕೂಡ ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. SITನ ಫೇರಾಗಿ ಮಾಡ್ತಾ ಇದ್ದಾರೆ, ಸೈಂಟಿಫಿಕ್ ಆಗಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ.
ನಾನು ಎಲ್ರಿಗೂ ಕೇಳ್ತಾ ಇದ್ದೇನೆ, ಇಲ್ಲಿ ಡಿಸ್ಕಷನ್ ಆಗಿದ್ದು ಕೂಡ ನಿಜವಾದ ಏನೇನು ಇದನ್ನು ನಡೀತಾ ಇದೆ, ತನಿಖೆ ನಡೀತಾ ಇದೆ, ಅದರ ಬಗ್ಗೆ ನನ್ನ ಹತ್ತಿರ ಇರುವಂಥದ್ದು. ಇವತ್ತು ಯಾರು ಕೂಡ ನನಗೆ ಅಂದರೆ ಏನೋ ಒಂದು ಕ್ರೈಮ್ ಮಾಡಿದ್ದೇನೆ ಅಂತ ಕರೆಸಿಲ್ಲ. I had requested, ನಮ್ಮ ಹತ್ತಿರ ಇರುವಂಥ ಮಾಹಿತಿ ಏನಿದೆ ನಿಮಗೆ ನಾನು ಒಪ್ಪಿಸೋದಕ್ಕೆ ತಯಾರಿದ್ದೇನೆ ಅಂತ ಒಂದು ಲೆಟರ್ ಬರೆದಿದ್ದೆ. ಸೊ they have ಅದಕ್ಕೆ ತಕ್ಷಣವೇ ಸ್ಪಂದಿಸಿದ್ದಾರೆ, ನಮ್ಮನ್ನು ಕರೆದಿದ್ದಾರೆ. ನನ್ನ ಹತ್ರ ಏನು ಮಾಹಿತಿ ಇದೆ ಅದನ್ನು ಶೇರ್ ಮಾಡಿದ್ದೀನಿ ನಾನು.
ಯಾರು ವಿಚಾರಣೆ ಮಾಡಿ ಸರ್, ತನಿಖಾಧಿಕಾರಿ?
ಅಲ್ಲ, ಅಧಿಕಾರಿಗಳು ಅದನ್ನು ಬೇಡ, ಯಾರು ಮಾಡಿದ್ರು ಅಂತ ಅದು
ಅಂದ್ರೆ ಯಾವ ತರದ ದಾಖಲೆಗಳು ಕೊಟ್ಟಿದ್ದೀರಿ ಸರ್ ನೀವತ್ತು?
ಸರ್ ಬರೀ ಹೇಳಿದ್ರ ಅಥವಾ ಹೇಳಿ ಕೊಟ್ರಾ ಸರ್ ದಾಖಲೆ? ಅಂದ್ರೆ ಮೊದಲಿಂದ ಹೇಳ್ತಾ ಇದ್ರಿ ಅಲ್ಲ, ಅಲ್ಲ, ಮೋಹಂತಿ ಕೊಟ್ಟಿದ್ದೀರಾ ದಾಖಲೆಗಳನ್ನ?
ತೋರಿಸಿದ್ದೀನಿ. ಇಲ್ಲ, ತೋರಿಸಿದ್ದೀನಿ. ಇಲ್ಲ, ಅಲ್ಲ, ನೀವು ಲೀಡಿಂಗ್ ಕ್ವಶನ್ ಮಾಡಬೇಡಿ. ಅಲ್ಲಿದ್ದಂಥ ಅಧಿಕಾರಿ
ಅಲ್ಲಲ್ಲ, ಯಾವ ತರ ದಾಖಲೆ ಕೊಟ್ಟಿದ್ದೀರಾ, ಏನ್ ದಾಖಲೆ ಕೊಟ್ಟಿದ್ದೀರಾ ಅಂತ ನೀವು?
ಇಲ್ಲಿ ನಡೀತಕ್ಕಂತಹ ಏನೇನು ಹಿಂದೆ ನಡೆದಿದೆ ಈಗ ಇವ್ರು ಹೇಳ್ತಾ ಇದ್ದಾರೆ, ಅದು ನಮ್ಮ ಕಡೆನೂ ಇದೆ. ಇವತ್ತು ಸಾಯಂಕಾಲ ನಿಮ್ಗೆ ಅದು ಸಾಫ್ಟ್ ಕಾಪಿನೂ ಕೂಡ ಕೊಡ್ತೀವಿ. ಇಲ್ಲಿ ಪಂಚಾಯತಿಯಲ್ಲಿ ಏನೇನು ಯಾವ್ಯಾವ ರೀತಿಯಾಗಿ ಹಗರಣಗಳು ನಡೀತಿದೆ. ಹಗರಣ ಅಂದ್ರೆ ಅದು ಡೆವಲಪ್ಮೆಂಟ್ ಅಲ್ಲ, ಹೆಣಗಳನ್ನು ಹೂತು ಹಾಕುವಲ್ಲಿ ಯಾವ ರೀತಿ ಅಕ್ರಮಗಳು ನಡೀತಾ ಇದೆ ವಿತ್ ಒನ್ ಬೈ ಒನ್ ಡಾಕ್ಯುಮೆಂಟ್, ಒಂದೊಂದು ಪೇಜ್ ಒಂದೊಂದು ಪುಟ ಸಹಿ ಹೆಂಗೆ ಫೋರ್ಜರಿ ಮಾಡಿದ್ದಾರೆ, ಫೋರ್ಜಡ್ ಮಾಡಿದ್ದಾರೆ. ಹೆಣ ಹೂತವನ ಹಾಕಿದವನು ಯಾರೋ, ಅವನ್ ರೆಕಾರ್ಡ್ ತೋರಿಸಿದವ್ರು ಯಾರೋ, ಆ ವ್ಯಕ್ತಿಯ ಸಹಿ ಮಾಡಿದವನು ಇನ್ಯಾರೋ, ಆ ಥರ ಆಗಿದೆ. ಅದನ್ನು ನಾವು ತೋರಿಸಿದ್ದೀವಿ. ಮೇ ಬಿ ಅವರು ಕೂಡ ನೋಡಿ, ನಾವು ಇನ್ವೆಸ್ಟಿಗೇಷನ್ ಅಂತ ಹೇಳ್ತಾ ಇಲ್ಲ, ನಮ್ಮ ಗಮನಕ್ಕೆ ಏನೇನು ಬಂದಿದೆ, ಸಂಶಯಗಳು ಬಂದಿದೆ, ಅದನ್ನು ಅಧಿಕಾರಿಗಳ ಗಮನಕ್ಕೆ ತಗೊಂಡು ಬಂದಿದ್ದೀವಿ.
ಈಗ ಈ ಮಾಸ್ಕ್ ಮ್ಯಾನ್ ನ ನೀವು ಅಲ್ಲಿ ಇಟ್ಕೊಂಡಿದ್ರಿ,
ಈಗ ಪಂಚಾಯತ್ ಲೆವೆಲ್ ಡಾಕ್ಯುಮೆಂಟ್
ಯಾರನ್ನ?
ನೀವು ಮಾಸ್ಕ್ ಮ್ಯಾನ್ ನ ತಿಮ್ರೋಡಿ ಅವ್ರ ಮನೇಲಿ ಇಟ್ಟಿದ್ರಿ, ಅದ್ರ ರಿಲೇಟೆಡ್ ಆಗಿ ಏನಾದ್ರು ನಿಮ್ ಪ್ರಶ್ನೆ ಕೇಳಿದ್ರೆ ಹೇಗೆ ಅಂತ?
ಹಾ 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 ಇಲ್ಲ ಇಲ್ಲ, ಅದು ತಿಮ್ರೋಡಿಯವ್ರ ಮನೆಯಲ್ಲಿ ಇದ್ದಿದ್ರಿಂತ ಅದು ಅವರಿಗೆ ಅವ್ರು ಇದು ಮಾಡ್ತಾರೆ.
ಸರ್, ಈಗ ಪಂಚಾಯತ್ ಡಾಕ್ಯುಮೆಂಟ್ ಅಲ್ಲಿ ಫೋರ್ಜರಿ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಿ ತಾವು.
ಆಗಿದೆ. ನಾನು ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಕಾನ್ಸ್ಪಿರಸಿ ಥಿಯರಿ ಇದ್ರೆ ಸುಖ ಸುಮ್ಮನೆ ಯಾರ್ಯಾರೋ ಏನೇನೋ ಹೇಳಿದ್ರು ಅಂತ ಹೇಳಿ ಅದೊಂದು ನೆರೇಷನ್ ಬಿಲ್ಡಪ್ ಮಾಡಬೇಡಿ. ಹಂಗೆ ನಾವೇನಾದ್ರೂ ತಪ್ಪು ಮಾಡಿದರೆ, ನಮ್ಮ ದೇವರದು ಮಂಜುನಾಥ ಅಂತ ಹೇಳಿದ್ರೆ ನನ್ನ ಸ್ವಾಮಿ ಅದು, ನನ್ನ ಸ್ವಾಮಿಗೆ ನಾನೇನು ದ್ರೋಹ ಮಾಡೋಕ್ಕಾಗಲ್ಲ. ಹಂಗೇನಾದ್ರೂ ಮಾಡಿದ್ರೆ ಇಷ್ಟೊತ್ತಿಗೆ ಅರೆಸ್ಟ್ ಮಾಡಿ ಕಳಿಸ್ತಿದ್ರು ನನಗೆ. ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಬಂದು ಉತ್ತರ ಕೊಟ್ಟು ಹೋಗಿದ್ದಾರೆ, ಅರೆಸ್ಟ್ ಆಗ್ತಿದ್ವಿ ಇಷ್ಟೊತ್ತಿಗೆ ನಾವು. ಆ ನಂತರ ಇನ್ನೊಂದು ಪ್ರಮುಖ, ನಿನ್ನೆ ನಾವೆಲ್ಲರೂ ಸೇರಿ ತೀರ್ಮಾನ ಮಾಡಿದ್ದೀವಿ, ನಮ್ಮ ಬಗ್ಗೆ ಹಿಂಗೆ ಸುಳ್ಳು ಅಪಪ್ರಚಾರ ಮಾಡಿ ಜೈಲಿಗೆ ಹಾಕುವುದಾದರೆ ನಾವು ಆಂಟಿಸಿಪೇಟರಿ ಬೇಲ್ ತಗೊಳ್ಳೋದಿಲ್ಲ ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಮಹಾತ್ಮ ಗಾಂಧೀಜಿಯ ತತ್ವವನ್ನು ಅದನ್ನು ಸರಿ ಸುಳ್ಳು ಹೇಳಿ ನಮಗೆ ಜೈಲಿಗೆ ಹಾಕ್ತಾರ, ನಾವು ಆಂಟಿಸಿಪೇಟರಿ ತಗೊಳ್ಳಲ್ಲ, ಜೈಲಿಗೆ ಹಾಕ್ತಾರ ಹಾಕ್ಲಿ. ನೋಡಿ, ಎಲ್ಲಾ ದಾಖಲೆಗಳು ಕೂಡ ಅವ್ರ ಹತ್ರ ಇರ್ತದೆ, ಆಲ್ರೆಡಿ ವೆರಿಫೈ ಮಾಡಿರ್ತಾರೆ. ಏನಾದರೂ ಸಂಚೆ ಆಗಿದ್ರೆ, ಏನಾದರೂ ಸುಳ್ಳು ಹೇಳಿದ್ರೆ, ಅವರು ನಮ್ಮನ್ನು ಕರೆಯೋದಲ್ಲ, ನಾವಾಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಸರ್ ನಮ್ಮನ್ನು ಕರೀರಿ. ನಾವು ಹೇಳಿದ್ವಿ ಇನ್ನೂ ಒಂದು 10 ಸಾರಿ ಕರೆದ್ರು ಕೂಡ ಬರ್ತೀವಿ ಅಂತ ಹೇಳಿ. ಇಲ್ಲಿ ಅಕ್ರಮಗಳಾಗಿದ್ದು ನಿಜ ಸರ್. ಸಾಕಷ್ಟು ಜನ ಹೆಣ್ಮಕ್ಳು 10-15 ಜನ, 10-15 ವರ್ಷದ ಹುಡುಗಿಯರು ಅವತ್ತಿಂದ ಅವತ್ತೇನೆ ದಫನ್ ಮಾಡ್ತಾರೆ. ದಯವಿಟ್ಟು ಅದನ್ನು ಕನ್ಸಿಡರ್ ಮಾಡ್ರಿ. ಇನ್ವೆಸ್ಟಿಗೇಷನ್ ಮತ್ತೆ ಈ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕಾದ್ರೆ ನಮ್ಮ ಹತ್ರ ದಾಖಲೆಗಳಿದೆ, ಪಂಚಾಯಿತಿ ಕೊಟ್ಟಂತ ಅಧಿಕೃತ ದಾಖಲೆಗಳಿದೆ. ಅವತ್ತು ಡೆಡ್ ಬಾಡಿ ಬೀಳ್ತದೆ, ಅವತ್ತೇ ದಫನ್ ಮಾಡ್ತಾರೆ. 302 ಮರ್ಡರ್ ಕೇಸ್ ಮಾಡ್ತಾರೆ, ಅವತ್ತೇ ದಫನ್ ಮಾಡ್ತಾರೆ. ಸೊ ಅವು ಎಲ್ಲವೂ ಕೂಡ ಚರ್ಚೆಯ ವಿಷಯ ಆಗಬೇಕು.
ಈಗ ಚಿನ್ನಯ್ಯ
ಈಗ ಒಂದ್ ಕಡೆ ಸುಜಾತಾ ಭಟ್ ಎನ್ಕ್ವೈರಿ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಸುಜಾತಾ ಭಟ್ ಅವ್ರು ಮೊನ್ನೆ ಒಂದು ಚಾನಲ್ ಇಂಟರ್ವ್ಯೂ ಹೇಳಿದ್ದಾರೆ, ಗಿರೀಶ್ ಮಟ್ಟಣ್ಣನವರ್ ಇವರೇ ನನಗೆ ಹೇಳಿದ್ದು ಈ ರೀತಿಯಾಗಿ ಹೇಳು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಅದಾದ್ಮೇಲೆ ಮತ್ತೆ ಏನಾದ್ರು ರಿಪ್ಲೈ ಕೊಟ್ರ ಅವರು?
ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಅದೇ ಮತ್ತೆ ಹೇಳ್ತಾರೆ ಇಲ್ಲ ಅದು ಸುಳ್ಳು ಅಂತ ಹೇಳ್ತಾರೆ.
ಹಾ, ಮತ್ತೆ ಆಯ್ತು, ಅದನ್ನ ಅವರು ರಿಪ್ಲೈ ಕೊಟ್ಟಾಗಿದೆ. ಅವರು ರಿಪ್ಲೈ ಕೊಟ್ಟು
ಸೊ ಆ ರಿಲೇಟೆಡ್ ಆಗಿ ನಿಮ್ಮನ್ನ ಏನಾದ್ರು ಪ್ರಶ್ನೆ ಮಾಡಿದ್ರೆ ಇವತ್ತು ಅಂತ?
ಇಲ್ಲ ಇಲ್ಲ, ಅದನ್ನ ನೋಡಿ ಏನಾದ್ರೂ ಕೂಡ ನಾವು ಒಬ್ಬ ಒಂದು SIT ಆಗಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ನಾವು ನಂಬಿಕೆ ಇಡಬೇಕು. ಹಾ, ಅವರು ಅದ್ರ let them give clarification.
Ananya Bhat ಇರೋದು ನಿಜಾನ ಸುಳ್ಳ?
ನನಗೆ ಗೊತ್ತಿಲ್ಲ ಸರ್.
ಈಗ ಚಿನ್ನಯ್ಯ ಆರಂಭದಲ್ಲಿ ಹೇಳಿರುವ ಹೇಳಿಕೆಗಳು ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳ್ತಾ ಇರೋದು ಏನಾದ್ರು ಚೇಂಜಸ್ ಇದೆಯಾ? ನೀವು ಮೊನ್ನೆ live ಬಂದಾಗಲೂ ಅದನ್ನ ಮೆನ್ಷನ್ ಮಾಡಿದಿರಿ.
ಹಾ ಹಾ ಅಲ್ಲ, ಅದಕ್ಕೆ ನೋಡಿ, ಮುಂಚೆ 164ನಲ್ಲಿ ಏನು ಕೊಟ್ಟಿದ್ದ, ಈಗ ಏನು ಚೇಂಜಸ್ ಆಗಿದೆ? ನನಗನ್ಸಿದ ಮಟ್ಟಿಗೆ ಯಾವುದೇ ಮೇಜರ್ ಚೇಂಜಸ್ ಆಗಿಲ್ಲ ನನಗನ್ಸಿದ ಮಟ್ಟಿಗೆ. ಹೌದಾ? ಅವೆಲ್ಲವೂ ಕೂಡ ಕೆಲವು ಅನೇಕ ಒಂದಿಷ್ಟು ಕಟ್ಟುಕತೆಯನ್ನು ಕೂಡ ಅದರಲ್ಲಿ ಬರ್ತಾ ಇದೆ. ಅದನ್ನ ಆ ಕಟ್ಟುಕತೆ ನೋಡಿ ನಾನು ಸ್ಟೇಟ್ಮೆಂಟ್ ಕೊಡಕ್ಕಾಗಲ್ಲ.
ಅಲ್ಲ, ಈಗ ಮತ್ತೊಂದು FIR ಮಾಡಿದ್ದಾರೆ, ಅದರಲ್ಲಿ ಹೇಳಿದರೆ ಸುಳ್ಳು ಸಾಕ್ಷಿಗಳನ್ನ ಸಂಗ್ರಹ ಮಾಡುವಂತದ್ದು ಅಥವಾ ಸೃಷ್ಟಿ ಮಾಡುವಂತದ್ದು ಅಂತ ಸೆಕ್ಷನ್ಸ್ ಹಾಕಿದ್ದಾರೆ.
ಅಲ್ಲ, ಬೇರೆ ಯಾರ್ದಾದ್ರೂ ಒತ್ತಡ ಇದೆ ಅಂತಾನು
ಅಲ್ಲ ಸರ್, ಮತ್ತೊಂದು
ಸೊ ನಿಮ್
ಹೇಳಿದಿರಿ.
ಅಲ್ಲ ಸರ್, ಒಂದ್ ನಿಮಿಷ, ಮತ್ತೊಂದು FIR ಮಾಡಿದಾರ ಈಗ ನಿಮ್ಗೆ ಗೊತ್ತಿದೆ ಹರೀಶ್ ಅವ್ರು?
ಹೌದು ಹೌದು ಹೌದು,
ಹೊಸ FIR ಮಾಡಿದಾರಾ ಅಥವಾ ಹಳೆ FIR ನಲ್ಲಿ ಏನಾದ್ರು ಸೆಕ್ಷನ್?
ಸೆಕ್ಷನ್ ಸೇರಿಸಿದ್ರು.
ಹಳೆ FIR ಅಲ್ಲಿ ಒಂದಷ್ಟು ಸೆಕ್ಷನ್ಸ್ ಆಡ್ ಮಾಡಿದ್ದಾರೆ.
ಹಾ, ಮತ್ತೆ ನೀವು ಹೇಳಿದ್ರೆ ಹೊಸ FIR ಅಂತ, ಎರಡು ಕೂಡ ಬಹಳ ಡಿಫ್ರೆನ್ಸ್ ಆಗುತ್ತೆ
ಆಯ್ತು, ಈಗ ಅದರಲ್ಲಿ ಒಂದಷ್ಟು ಸೆಕ್ಷನ್ಸ್ ಹಾಕಿದಾರಲ್ಲ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ?
ಫೋರ್ಜರಿ ಮಾಡಿದ್ದಾರೆ ಅಂತ.
ಸರ್. ಅದನ್ನ ಎಲ್ಲವನ್ನು ಕೂಡ ನೋಡಿ, ಇನ್ವೆಸ್ಟಿಗೇಷನ್ ಜಾರಿಯಲ್ಲಿರ್ಬೇಕಾದ್ರೆ SITನೇ ಅದರದ್ದು ತೀರ್ಮಾನ ತಗೊಳ್ತದೆ. ನಮಗೆ SIT ಮೇಲೆ ನಂಬಿಕೆ ಇದೆ. ಎಲ್ಲರಿಗೂ ಒಂದೇ ಮಾತು ನಾನು ಹೇಳೋದು, ದಯವಿಟ್ಟು SITಗೆ ಫ್ರೀ ಅಂಡ್ ಫೇರ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಕೊಡಿ.
ಅಲ್ಲ ಸರ್, ನೀವು ಮಾಸ್ಕ್ ಮ್ಯಾನ್ ನಮ್ ಜೊತೆ ಇಲ್ಲಲ್ಲ, ನಮ್ ಜೊತೆನೆ ಅವ್ರು ಇರೋದಂತಾನು ಲಾಸ್ಟ್ ಟೈಮ್ ನೀವೇ ಹೇಳಿದ್ರಿ. ಹೌದು, ನಾವು ಅವ್ರ ಹಿಂದೆ ನಾವೇ ಇದ್ದೇವೆ ಅಂದ್ರೆ.
ಹೌದು ಹೌದು ಹೌದು,
ಸೊ ನೀವು ಅವ್ರ ಪರವಾಗಿ ನೀವು ವಾದಾನು ಕೂಡ ಮಾಡ್ತಿದ್ರಿ. ಈಗ ಆತನೇ ಪರವಾಗಿ ಮೀನ್ಸ್ ಆತ ಹೇಳ್ತಿರೋದು ನಿಜ, ಹೌದು, ಒಂದು ತನಿಖೆ ಆಗ್ಬೇಕು ಅಂತ.
ಪರವಾಗಿ ವಾದ ಅಂದ್ರೆ ಏನು ಸರ್? ಹೌದು ಹೌದು
ಈಗ ತನಿಖೆ ವೇಳೆಯಲ್ಲಿ ಆತನೇ ಹೇಳ್ತಿರೋದು ಸುಳ್ಳು ಅಂತ ಒಂದಷ್ಟು ಸೆಕ್ಷನ್ಸ್ ಆಡ್ ಮಾಡಿದಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಅದಕ್ಕೆ ನಾನು ನಮ್ದು ಕೂಡ ಅದೇ ಪ್ರಶ್ನೆ ಇದೆ. ಸಡನ್ ಆಗಿ ಅವನು ಚೇಂಜ್ ಮಾಡೋದಕ್ಕೆ ಅದ್ರ ಹಿಂದೆ ಯಾರಿದ್ದಾರೆ, ಯಾರು ಸಂಚು ರೂಪಿಸಿದ್ದಾರೆ?
ಅಲ್ಲ, ಅವನು ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಹೇಗೆ ಅವನು ಬೇರೆ ಸಂಪರ್ಕ ಮಾಡ್ಲಿಕ್ಕೆ?
ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಿದ್ದಿಲ್ಲ ಅವನು. ಈಗ 3-4 ದಿನ ಆಯ್ತು ಪೊಲೀಸ್ ಕಸ್ಟಡಿಗೆ ಬಂದು.
ಇಲ್ಲ ಸರ್, ಅವರು ಮಹೇಶ್ ಶೆಟ್ಟಿ ಮನೆಯಿಂದ ನೇರವಾಗಿ ಬಂದಿರುವಂಥದ್ದು ಪೊಲೀಸ್ ಕಸ್ಟಡಿಗೆ.
ಹ್ಮ್ ಹ್ಮ್ ಹೌದು.
ಆಮೇಲೆ ಎಲ್ಲಿ ಹೋಗಿರ್ಬೋದು, ನೀವು ಯಾರು ಸಂಚು ರೂಪಿಸಿರ್ಬೋದು?
ಅಲ್ಲ, ಅದಕ್ಕೆ ಅದನ್ನ ತನಿಖೆ ಆಗ್ಬೇಕಲ್ಲ ಸರ್. ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲ. SIT ಅವರಾಗ್ಲಿ ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳು ತನಿಖೆ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಯಾರು
ಅಂದ್ರೆ ಬ್ರೈನ್ ವಾಶ್ ಮಾಡಿದಾರೆ ಅಂತ ಹೇಳ್ತೀರಾ ನೀವು? ಯಾರೋ
ಬೇರೆಯವರು ಯಾರು?
ನಮ್ಗೆ ಆ ಥರ ಸಂಶಯ ಬರ್ತಾ ಇದೆ.
ಅನಾಮಿಕ ವ್ಯಕ್ತಿಗೆ ಯಾರು ಮಾಡಿರ್ಬೋದು ಅಂತ?
ಅಲ್ಲ ಅಲ್ಲ
ಇಲ್ಲ ಸರ್, ಬಹುದು ನಾನು ಅಂತೆ ಕಂತೆ ಹೌದು ಬಹುದಕ್ಕೆ ನಾನು ಉತ್ತರ ಕೊಡಲ್ಲ ಸರ್.
ಅಲ್ಲ ಸರ್, ಈಗ ನಿಮ್ ಸಂಶಯ ಬರ್ತಿರೋದು ನಿಜ ಅಂದಾಗ ಇಂಥವ್ರು ಇರಬಹುದು ಅನ್ನೋದೊಂದು ಯೋಚನೆ ಇರುತ್ತಲ್ಲ ನಿಮ್ಮ ಮೈಂಡಲ್ಲಿ.
ಅಲ್ಲ ಅಲ್ಲ ಸರ್,
ಅದನ್ನ ಹೇಳಿದ್ರೆ ನೀವು ಪ್ರಸಾರ ಮಾಡ್ತೀರಾ, ಗ್ಯಾಗ್
ಅಲ್ಲ ಸರ್,
ಹೇಳಿ ಸರ್.
ಆರ್ಡರ್ ಅಂತ ಹೇಳ್ತೀರಿ, ಅದನ್ನ ಮಾತಾಡೋದಿಲ್ಲ
ಸರ್, ಈಗ ಚಿನ್ನಯ್ಯ ಕುಟುಂಬಸ್ಥರು ಹೇಳೋದು ನೀವೆಲ್ಲ ಅವನಿಗೆ ಹಣ ಕೊಟ್ಟು ಆ ಥರ ಹೇಳಿಕೆಯನ್ನು ಕೊಡಿಸಿದ್ದೀರಿ ಅಂತ ಹೇಳಿ, ಇದಕ್ಕೇನು ಸ್ಪಷ್ಟನೆ ಕೊಡ್ತೀರಿ?
ಸರ್. ಹಣ ಕೊಟ್ಟು ಮಾಡಿದ್ದಂತ ಹೇಳಿದ್ರೆ ನೋಡಿ, ಅದು ಎಲ್ಲಾದ್ರೂ ಒಂದ್ ಕಡೆ ರಿಫ್ಲೆಕ್ಟ್ ಆಗ್ಬೇಕಲ್ಲ. ಅದು ರಿಫ್ಲೆಕ್ಟ್ ಆಗಬೇಕಲ್ಲ. ನಾನು ಕೂಡ ಪೂರ್ತಿಯಾಗಿ ನಂದು ಅಕೌಂಟ್ ಓಪನ್ ಎಲ್ಲನೂ ಕೂಡ ನಂದು ಓಪನ್ ಆಗಿನೇ ಇದೆ. ನಂದಾಗಲಿ ಇತ್ತು ಇನ್ಯಾರ್ದೋ ಆಗಲಿ, ಟಿವಿಯಲ್ಲಿ ಬರ್ತಾ ಇದೆ 2 ಲಕ್ಷ ಅಂತ. ಸರ್ 2 ಲಕ್ಷ ಏನು 2 ಕೋಟಿ? ಮುಂಚೆ ನಮ್ಮ ಮೇಲೆ ಮಾಡಿದ ಆರೋಪ ಏನು? ಕೋಟ್ಯಾಂತರ ರೂಪಾಯಿ ಬಂತು ದುಬೈಯಿಂದ, ಕ್ರಿಶ್ಚಿಯನ್ ದೇಶದಿಂದ ಬಂತು, ಕೋಟ್ಯಾಂತರ ರೂಪಾಯಿ ಬಂತ ಹೇಳಿದ್ರೆ 2 ಲಕ್ಷ ರೂಪಾಯಿ ಏನು ಸರ್ ಅದ್ರ ಮುಂದೆ? ಸೊ ದಯವಿಟ್ಟು ಅದನ್ನ ಇದು ಮಾಡಕ್ ಹೋಗಬೇಡಿ. ಇಂತಲ್ಲಿ ಸಾಕಷ್ಟು ಜನ ಸತ್ತು ಹೋಗಿದ್ದಾರೆ, ಅದರ ದಾಖಲೆಗಳು ಇದೆ. ಆನಂತರ ಅದರಲ್ಲಿ ಅವ್ಯವಹಾರ ನಡೆದಿದೆ. ಅವ್ಯವಹಾರ ಅಂತ ಹೇಳಿದ್ರೆ ಆ ಫೋರ್ಜರಿ ನಡೆದಿದೆ. ಆಗಲೇ ತಾವು ಕೇಳಿದ್ರಲ್ಲ, ಫೋರ್ಜರಿ ನಡೆದಿದೆ. ಯಾರ್ದೋ ಸಹಿ ಯಾರ್ದೋ ಮಾಡಿ ಹಣವನ್ನು ಹೂತಾಕಿದ್ದಾರೆ. ಅದರ ದಾಖಲೆಗಳನ್ನು ಕೂಡ ನಾನು ಇವತ್ತು ಒಂದಿಷ್ಟು ಹಂತದಲ್ಲಿ ಗಮನಕ್ಕೆ ತಗೊಂಡು ಬಂದಿದ್ದೇನೆ.
ಸರ್, ಈಗ BJP ಆರೋಪ ಮಾಡ್ತಿರೋದು ನೀವೆಲ್ಲ ಸೇರಿ ಧರ್ಮಸ್ಥಳವನ್ನ ಹಾಳು ಮಾಡೋಕೆ ಹೊರಟಿದ್ದೀರಿ ಅಂತ ಹೇಳಿ, ಏನು ಉತ್ತರ ಕೊಡ್ತೀರಿ?
ಸರಿ.
ಈ ಸತ್ತಂತಹ ಆ ಹೆಣ್ಮಕ್ಳಿದಾರಲ್ಲ, ಮೋಸ್ಟ್ಲಿ ಆ BJP ಅಂದ್ರೆ ಆ BJP ನಾಯಕರ ಕ್ಷೇತ್ರದವರೇ ಒಂದು ವೋಟರ್ಸ್ ಇರ್ತಾರೆ. ಅದಕ್ಕೆ ಅವ್ರು ಉತ್ತರ ಕೊಡಬೇಕು. ಅವ್ರು ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಧರ್ಮಸ್ಥಳ ಕ್ಷೇತ್ರ ನಮ್ಮದು. ನಾವು ಕ್ಷೇತ್ರದ ಬಗ್ಗೆ ಇಲ್ಲಿ ಇನ್ನೂವರೆಗೂ ಕೂಡ ಮಾತಾಡಿಲ್ಲ. ನಮ್ಮ ದೇವರು ಅಗಳ ಹೇಳಿದ್ನಲ್ಲ, ಮಂಜುನಾಥ ಸ್ವಾಮಿ ನನ್ನ ಸ್ವಾಮಿ ಅವನು. ಇಲ್ಲಿ 15 ವರ್ಷದ ಒಂದು ಹುಡುಗಿ ಬೆಳಗ್ಗೆ ಸಾಯ್ತಾಳೆ. ಆ ನಂತರ ಅಟ್ the same time 40 ವರ್ಷದ ಒಬ್ಬ ಪುರುಷನ ದೇಹ ಒಂದೇ ದಿನ ಒಂದೇ ಅರ್ಜಿಯಲ್ಲಿನೇ ವಿಲೇವಾರಿ ಮಾಡ್ತಾರೆ. ಅಂದ್ರೆ ಅಪ್ಪ ಮಗಳು ತಾನೆ, ಅಪ್ಪ ಮಗಳದು, ಅಪ್ಪಂದು ಅಸಹಜ ಸಾವು, ಮಗಳದು ಕೊಲೆ, ಯಾವ ತನಿಖೆನೂ ಆಗಲ್ಲ. ಇದು ದೇವಸ್ಥಾನಕ್ಕೆ ಅಪಚಾರನ? ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಏನಾಗ್ತಾ ಇದೆ ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇಷ್ಟೇ ನಾವು ಹೇಳ್ತಾ ಇರೋದು. ಅವ್ರು ಸಾವಿರ ಹೇಳಿ, ಅದಕ್ಕೆ ನಾನು ಪ್ರಾರಂಭದಲ್ಲಿ ಬಂದು ಏನು ಹೇಳಿದೆ, ಶೇಖಂದ ಯಾವ ಶೇಖು ಯಾವ ಮುಲ್ಲಾ ಯಾವ ಪಾದ್ರಿ ಎಷ್ಟು ದುಡ್ಡು ಕೊಟ್ಟ ಅಂತ ಕೇಳಿದ್ರು ಅಂತ ಹೇಳಿದೆ ನಾನು.
ಸರ್, ಒಂದು ಪ್ರಶ್ನೆ, ಪ್ರತಿಯೊಂದು ಸಮಾವೇಶದಲ್ಲಿ ನೀವು ಒಂದು ಮಾತು ಹೇಳ್ತೀನಿ, ನನ್ನ ಹತ್ರ ಸಾಕ್ಷ್ಯ ಇದೆ, ನನ್ನ ಮೊಬೈಲಲ್ಲೇ ಸಾಕ್ಷ್ಯ ಇದೆ ಅಂತೇಳಿ.
ಹ್ಮ್ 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 ಹ್ಮ್
ನಿಮ್ಮ ಮೊಬೈಲಲ್ಲಿ ನಿಮ್ಮ ಹತ್ರ ಇರೋ ಸಾಕ್ಷ್ಯನೇನೋ ಇವತ್ತು ಕೊಟ್ಟಿರೋ ಅಥವಾ ಬೇರೆದು ಕೊಟ್ಟಿದ್ದೀರಾ?
ಎಲ್ಲವೂ ಕೂಡ ಈಗಲೂ ಅಷ್ಟೇ, ಇವತ್ತು ಇಷ್ಟೇ ಅಲ್ಲ, ಈ ಹಿಂದೆನೂ ಕೂಡ ನಾವು ಏನು ಅದ್ರ ಬಗ್ಗೆ ನಾವು ಯಾರ್ಯಾರಿಗೆ ಕೊಡಬೇಕು ಕೊಟ್ಟಾಗಿದೆ ಸರ್.
ಇಲ್ಲಿ ಕೊಟ್ರಾ?
ಇನ್ನೂ ಇದೆ ನಿಮ್ಮ ಹತ್ರ ಏನಾದರೂ ಸಾಕ್ಷ್ಯ ಇದೆಯಾ?
ಸರ್ ಇಲ್ಲ ಇಲ್ಲ ಇಲ್ಲ, ಅದನ್ನ ನೋಡಿ ನಾನು ಈಗಲೇ ಈಗ ಮೀಡಿಯಾ ಮುಂದೆ ನೋಡಿ, there is ಒಂದು ಇದನ್ನ ಏನಂತಾರೆ ಅದಕ್ಕೆ ಕಾನ್ಫಿಡೆನ್ಷಿಯಲಿಟಿ ಅಂತಾರೆ.
ಅಲ್ಲ, ಕೊಟ್ರಾ ಇಲ್ವಾ ಸರ್?
ನಾನು ಮಾತು ಕೇಳಿ ಸರ್, ಅದ ಕೇಳ್ತೀನಿ ಸರ್.
ಅಲ್ಲ, ನಾವ್ ಯಾವ ಸಾಕ್ಷ್ಯ ಅಂತ ಕೇಳ್ತಿಲ್ಲ ಸರ್, ಸಾಕ್ಷ್ಯ ಇದೆಯಾ ಅಥವಾ ಇಲ್ಲ ಕೊಟ್ಟಿದ್ದೀರಾ ಅಂತ.
ಸಾಕ್ಷಿಯನ್ನ ಕಾನ್ಫಿಡೆನ್ಷಿಯಲ್ ಆಗನೇ ಕೊಡಬೇಕಾಗತ್ತೆ. ಇಬ್ರು ಅಥವಾ ಅದಕ್ಕಿಂತ ಹೆಚ್ಚಿನ ಜನಕ್ಕೆ ಗೊತ್ತಾತ ಹೇಳಿದ್ರೆ ಅದು ಕಾನ್ಫಿಡೆನ್ಷಿಯಲ್ ಅನ್ಸ್ಕೊಳ್ಳಲ್ಲ. ತುಂಬಾ ಸೆನ್ಸಿಟಿವ್ ಕೇಸಿಗೆ ರಿಲೇಟೆಡ್ ಇದು.
ಅಲ್ಲ, ನೀವ್ ಹೇಳಿರೋದಕ್ಕೆ ಕೇಳ್ತೀರಾ ಸರ್, ಸಮಾವೇಶದಲ್ಲಿ ನೀವೇ ಹೇಳಿದಿರಿ.
ಹಾ ಹೌದು, ಬಟ್ ನಾನು ಹೇಳಿಲ್ಲಲ್ಲ, ಸಮಾವೇಶದಲ್ಲಿ ಹೇಳಿದ್ದೇನೆ, ಖಂಡಿತ ಇದೆ, ಕೊಟ್ಟಾಗಿದೆ, ಕೊಟ್ಟು ಆಗಿದೆ.
ಹೌದು, ನಾವ್ ಅದಕ್ಕೆ ಆ ಸಾಕ್ಷ್ಯ ಕೊಟ್ರಾ ಅಥವಾ ಬೇರೆ ಇದೆಯಾ ಅಂತ.
ಅದರ ಪರಿಣಾಮವಾಗಿಯೇ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ತನಿಖೆ ನಡೀತಾ ಇದೆ.
ಸರ್, ಈಗ ಚಿನ್ನಯ್ಯನಿಗೆ ಹೇಳಿರುವಂಥ ಹೇಳಿಕೆ ಹಿನ್ನೆಲೆಯಲ್ಲಿ ತಿಮರೋಡಿ ಅವರ ಮನೆಗೆಲ್ಲ ಹೋಗಿ ಶೋಧ ಕಾರ್ಯ ಎಲ್ಲ ಆಗಿದೆ. ಹಾಗಾಗಿ ಏನಾದರೂ ನಿಮ್ಗೆ ಏನಾದರೂ ನೋಟಿಸ್ ಕೊಟ್ಟಿದ್ದಾರಾ ಅದಕ್ಕೆ ವಿಚಾರಣೆಗೆ ಬರಬೇಕು ಅಂತ?
ಇಲ್ಲ, ಆ ವಿಚಾರಣೆಗೆ ನಮ್ಗೆ ಯಾವುದು
ನಿಮ್ಗಾಗ್ಲಿ ತಿಮರೋಡಿಗಾಗ್ಲಿ?
ಇಲ್ಲ ಸರ್, ಯಾವುದು ಕೊಟ್ಟಿಲ್ಲ.
ಈಗ ನೀವೇ ರಿಕ್ವೆಸ್ಟ್ ಮೇಲೆ ಬಂದಿರೋ ಅಂತ.
ಹೌದು ಹೌದು ಹೌದು. ಏನೇ ಆಮೇಲೆ ಇನ್ನೂ ಕೂಡ ಕರೆದ್ರು ಬರ್ತೀವಿ ನಾವು. ಇನ್ನೂ ಒಂದು 10 ಸಾರಿ ನಾವು ಹೇಳಿದ್ದೀವಿ, ಇನ್ನೂ ನೆಕ್ಸ್ಟ್ ಕರೆದ್ರು ಕೂಡ ನಾವು ಬರ್ತೀವಿ. ಆದರೆ ಈ ತನಿಖೆ ಇಷ್ಟಕ್ಕೇ ಯಾರ್ದೋ ಒಂದು ಸಂಚಿನ ಭಾಗವಾಗಿ ನಿಲ್ಲಬಾರದು, ಇಷ್ಟೇ. Thank you sir.
ಈಗ ಸರ್, ಮಹಿಳಾ ಆಯೋಗಕ್ಕೆ ಒಂದು ದೂರು ಹೋಗಿದೆ. ಈಗ ನೀವೊಂದು ವೇದಿಕೆಯಲ್ಲಿ ಸಾಮೂಹಿಕ ವಿವಾಹದ ಆ ಸಂದರ್ಭದಲ್ಲಿ.
ಹಾ ಹೌದು, ಅದರದ್ದೇ ರಿಸಲ್ಟ್ ಬರ್ತಾ ಇದೆಯಲ್ಲ ಸರ್. ಸಾಮೂಹಿಕ ವಿವಾಹ ಆಯ್ತು, ಈಗ ಲಾಜಲ್ಲಿ ಸತ್ತಂತವ್ರದ್ದು ಪೂರ್ತಿಯಾಗಿ ಈ ಪಂಚಾಯತಿ ಕೊಟ್ಟಂತ ದಾಖಲೆಯಲ್ಲೇನೇ ಇದೆಯಲ್ಲ ಸತ್ತಿದ್ದು, ಜೋಡಿ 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 ಸತ್ತಿದ್ದಾರೆ.
ಜೋಡಿ ಜೋಡಿ ಸತ್ತಿದ್ದಾರೆ, ದಯವಿಟ್ಟು ಅದನ್ನು ಪ್ರಸಾರ ಮಾಡಿ ಸರ್. ಜೋಡಿ ಜೋಡಿ ಸತ್ತಿದ್ದು ಹುಡುಗ, ಆಮೇಲೆ ಎಷ್ಟು 50 ವರ್ಷ, 30 ವರ್ಷದ ಪುರುಷ, 20 ವರ್ಷದ ಮಹಿಳೆ, ಜೋಡಿ ಜೋಡಿ ಅದನ್ನೆಲ್ಲ ತೋರಿಸಿದ್ದೀವಿ.
ಈ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಉಂಟು, ತಾವು ಮದುವೆ ಆಗಿದ್ದು ಇಲ್ಲೇ ಅಂತೇಳಿ ಆ ಸಾಮೂಹಿಕ ಮದುವೆ.
ಹೌದು, ಸಾಮೂಹಿಕ ಮದುವೆ ಅಲ್ಲ ಅದು, ಸಾಮೂಹಿಕ ಮದುವೆ ಅಲ್ಲ, ಅಭಿಮಾನದಿಂದ ದೇವರ ಮೇಲಿರೋ ಭಕ್ತಿಯಿಂದ ಆಗಿದ್ದೀನಿ.
ಹಾ, ಅದೇ ಈಗ ನೀವು ಭಕ್ತಿ ಅಂತ ಹೇಳ್ತೀರಿ, ಮಂಜುನಾಥ ಸ್ವಾಮಿ ಭಕ್ತಿ ನಮ್ಮ ದೇವರು ಹೇಳ್ತೀರಿ.
ಹಾ ಹಾ,
ತಿಮ್ಮರಡಿ ಅವರು ಹೇಳ್ತಾರೆ ನಮ್ಮ ದೇವರಿಲ್ಲ, ಮಂಜುನಾಥ ಸ್ವಾಮಿ ಇಲ್ಲ, ಬುಲ್ಡರ್ ಸತ್ಸವ ಅಂತೇಳಿ ಆ ಥರ ಹೇಳಿ ಅಲ್ಲಿ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರಲ್ಲ.
ಏನಂತ ಹೇಳಿದಾರೆ? ಯಾವಾಗ ಹೇಳಿದ್ದಾರೆ? ಯಾವಾಗ ಹೇಳಿದಾರೆ ಸರ್? ಯಾವಾಗ ಸರ್ ಅದ್ರ ಕಟ್ಟು ಪೇಸ್ಟು ಎಡಿಟ್ ಮಾಡಿದ್ರೆ ನಾವ್ ಏನ್ ಮಾಡೋಣ? ಮೊನ್ನೆ ಅದೇ ಹೇಳಿದ್ರಲ್ಲ, ಏನೋ ವಿಧಾನಸೌಧದಲ್ಲಿ ಏನೋ ಸುರೇಶ್ ಕುಮಾರ್ ಅವರು, ಅದನ್ನ ಹೇಳ್ತಾ ಇದ್ದೀರಾ ನೀವು? ಸುರೇಶ್ ಕುಮಾರ್ ಅವರು, ಆರ್ ಅಶೋಕ್ ಅವರು 2 ವರ್ಷದಿಂದ ಯಾರವರು ಇಲ್ಲಿ ಮಾನ್ಯ ಶಾಸಕರು ಹೇಳಿದ್ದನ್ನ ಕಟ್ಟು ಪೇಸ್ಟು ಮಾಡಿದ್ರು. ಇದೇ ಕಟ್ಟು ಪೇಸ್ಟು ಎಡಿಟ್, ಅದಕ್ಕೆ ನಾವು ಉತ್ತರ ಕೊಡಕ್ಕಾಗಲ್ಲ.
ಸರ್, ಈಗಲೂ ನೀವು ತಿಮ್ಮರೋಡಿ ಅವರೆಲ್ಲ ಒಟ್ಟಿಗೆ ಇದ್ದೀರಾ?
ಖಂಡಿತ ಅವರು ನಮ್ಮ ಗುರುಗಳು, ನಮ್ಮ ನಾಯಕರವರು, ಒಟ್ಟಿಗೆ ಇರ್ತೀವಿ ಖಂಡಿತ.
ಈಗ ಮಟ್ಟಣ್ಣವರು ಬಂದು ಹೋರಾಟ ಹಾಳಾಯ್ತು ಅಂತ ಹೇಳಿ ಕೆಲವರು.
ಅನ್ಲಿ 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 ಸರ್, ಅನ್ಲಿ. ಇದೆಲ್ಲ ಹಾ ಏನಂತ,
ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆಡಿಯೋ ಓಡಾಡ್ತಿದೆ, ಮಟ್ಟಣ್ಣನವರಿಂದ ಎಲ್ಲ ಹಾಳಾಗಿದ್ದು, ಎಲ್ಲ ಜೈಲ್ ಸೇರ್ತೀವಿ ಹಾಗೆ ಹೇಗೆ ಅಂತೆಲ್ಲ.
ಹಾ ಅದು ಈ ಕಡೆಯವರು ಈ ಕಡೆಯವರೇ ಒಂದು ಆಡಿಯೋ ಮಾಡ್ತಾರೆ, ಅದಕ್ಕೆ ಅದರಲ್ಲಿ ಏನಿದೆ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.